ಹಾಯ್ ಗೆಳೆಯರೇ, ನಮಸ್ಕಾರ, ಗುಡ್ ಮಾರ್ನಿಂಗ್ ಗುಡ್ ಮಾರ್ನಿಂಗ್. ಈಗ ಮಧ್ಯಾಹ್ನ ಆಗ್ಲತ್ತೈತಿ, ಗುಡ್ ಮಾರ್ನಿಂಗ್ ಅಲ್ಲತ್ತೀನಿ, ಯಾಕಂದ್ರೆ ನನಗೆ ಈಗ ಗುಡ್ ಮಾರ್ನಿಂಗ್ ಆಗೈತಿ. ಸೊ ಇವತ್ತು ಲೈವ್ ಬರಬೇಕಂತ ಮಾಡೀನಿ. ಯಾರ್ಯಾರು ಲೈವ್ನಲ್ಲಿ ಜಾಯ್ನ್ ಆಗ್ತಾರ ದಯವಿಟ್ಟು ಕೆಳಗಡೆ ಕಮೆಂಟ್ ಮಾಡಿರಿ ನೀವು. ಮತ್ತು ಒಂದು ಟೈಮ್ ಫಿಕ್ಸ್ ಮಾಡಿರಿ, ಅಥವಾ ಐದು ಗಂಟೆಗೆ, ಆರು ಗಂಟೆಗೆ, ಎಂಟು ಗಂಟೆಗೆ, ಎಷ್ಟು ಮಂದಿ ಜಾಸ್ತಿ ಆ ಟೈಮ್ ಹೇಳ್ತಾರ ಅದೇ ಟೈಮಿಗೆ ನಾವು ಲೈವ್ ಮಾಡೋಣ. ಪಟ ಪಟ ಹೋಗ್ರಿ, ಕಮೆಂಟ್ ಬಾಕ್ಸ್ನ ಕಮೆಂಟ್ ಮಾಡಿರಿ. ಮತ್ತು ನಿಮ್ಮ ಭಾಳಷ್ಟು ಪ್ರಶ್ನೆಗಳು ಇರ್ತಾವ, ಆ ಪ್ರಶ್ನೆಗೆ ಉತ್ತರ ನಾನು ದರ್ವಂದು ಕಮೆಂಟ್ ಓದ್ಕೇಸಿಂದ ಹೇಳೋಕ್ಕಾಗಲ್ಲ, ಯಾಕಂದ್ರೆ ಭಾಳಷ್ಟು ವೀಡಿಯೋಸ್ ಮಾಡೋರಿರ್ತಾವ, ಅದಕ್ಕಾಗಿ ಟೈಮ್ ಸಿಗೋದಿಲ್ಲ. ನೀವು ಕಮೆಂಟ್ ಮಾಡ್ತೀರಾ, ಭಾಳ ಚೆನ್ನಾಗಿರ್ತದೆ, ಎಲ್ಲರೂ ಹೈಪ್ ಮಾಡಾಕತ್ತೀರಿ, ಸಬ್ಸ್ಕ್ರೈಬ್ ಮಾಡಾಕತ್ತೀರಿ, ಹಾಗೂ ಲೈಕ್ನು ಕೂಡ ಮಾಡಾಕತ್ತೀರಿ, ಕಮೆಂಟ್ನು ಕೂಡ ಮಾಡಾಕತ್ತೀರಿ. ಮತ್ತು ನಿಮ್ಮದು ಯಾವುದೇ ಕಮೆಂಟ್ಗಳು ಇದ್ದರೂ ಕೂಡ ನನಗೆ ಅಲ್ಲಿ ಲೈವ್ನಲ್ಲಿ ಕೇಳ್ಬೋದು. ನಾನು ಅದಕ್ಕೆ ಉತ್ತರ ಕೊಟ್ಟು ನಿಮ್ಮ ಸೊಲ್ಯೂಷನ್ ಮಾಡುವ, ನಿಮ್ಮದು ಯಾವುದೇ ಪ್ರಾಬ್ಲಮ್ ಸೊಲ್ಯೂಷನ್ ಕೊಡುವಂಥ ಪ್ರಯತ್ನ ನಾನು ಆ ಲೈವ್ನಲ್ಲಿ ಮಾಡ್ತೀನಿ. ಕನಿಷ್ಠ ಒಂದು ಗಂಟೆ ಎರಡು ಗಂಟೆ ಲೈವ್ ಮಾಡುವ ನಾವು ಪ್ರಯತ್ನ ಮಾಡೋಣ. ಇವತ್ತು ಭಾಳಷ್ಟು ನನ್ನ ಪ್ರೇಕ್ಷಕರು, ನನ್ನ ಸಬ್ಸ್ಕ್ರೈಬರ್ಗಳದ ಭಾಳಷ್ಟು ಪ್ರಾಬ್ಲಮ್ಸ್ಗಳು ಅದಾವ, ಅದು ಸಾಲ್ವ್ ಮಾಡುವ ಪ್ರಯತ್ನ ಮಾಡೋಣ. ಹಾಗೆ ಲೈವ್ನಲ್ಲಿ ಸೂಪರ್ ಚಾಟ್ನೂ ಇರ್ತೈತಿ. ಆ ಸೂಪರ್ ಚಾಟ್ಗೆ ಯಾರ ಸೂಪರ್ ಚಾಟ್ ಯಾರು ಮಾಡ್ತಾರೆ ಅವ್ರಿಗೂ ಕೂಡ ಅವ್ರದ್ದು ಕಮೆಂಟ್ ನಾನು ಫಸ್ಟಿಗೆ ಪಿಕಪ್ ಮಾಡ್ತೀನಿ. ಸೊ ನೀವು ಸೂಪರ್ ಚಾಟ್ ಮತ್ತು ಸೂಪರ್ thanks ಕೊಡುವಂಥ ಪ್ರಯತ್ನವೂ ಕೂಡ ಮಾಡಿರಿ. ಅದರಿಂದ ನನಗೂ ಕೂಡ ಒಂದು ಸ್ವಲ್ಪ ಆರ್ಥಿಕ ವ್ಯವಸ್ಥೆಯನ್ನು ನನ್ನ ಒಂದು ಸ್ವಲ್ಪ ಸುಧಾರಣೆ ಆಗ್ತೈತಿ. ಸೊ ಫ್ರೀಯಾಗಿ ಸಿಗುವಂಥ ಜ್ಞಾನ ಅದಕ್ಕೆ ಯಾವತ್ತೂ ಜೀವನದಲ್ಲಿ ಬೆಲೆ ಇರುವುದಿಲ್ಲ, ಅದಕ್ಕೆ ಯಾರೂ ಬೆಲೆ ಕೊಡೋಂಗಿಲ್ಲ. ಅದಕ್ಕಾಗಿ ತಮ್ಮ ಜೇಬ್ಲಿಂದ ಒಂದು ಐವತ್ತು ನೂರು ರೂಪಾಯಿ ಖರ್ಚು ಮಾಡಿ ಕೂಡ ನಮಗೆ ಸೂಪರ್ ಚಾಟ್ನು ಕೂಡ ಕೊಡ್ಬೋದು. ಕೊಟ್ಟ ಕ್ಯಾಶಿಂದ ನಿಮ್ಮದು ಅನಿಸಿಕೆಗಳು, ನಿಮ್ಮದು ಪ್ರಾಬ್ಲಮ್ಸ್ಗಳು ನಮ್ಮ ಜೊತೆ ಒಂದು ಎರಡು ಮೂರು ನಾಲ್ಕು ಪ್ರಾಬ್ಲಮ್ಸ್ಗಳು ಇದ್ರೂ ಕೂಡ ಹೇಳ್ಬೋದು. ನಾನು ನಿಮಗೆ ಅಲ್ಲಿ ಲೈವ್ನಲ್ಲಿ ನಿಮಗೆ ಲೈವ್ ನಿಮಗೆ ಪ್ರಾಬ್ಲಮ್ ಸಾಲ್ವ್ ಮಾಡುವ ಪ್ರಯತ್ನ ನಾನು ಮಾಡ್ತೀನಿ. ನನ್ನ ಕಡೆ ಆದಷ್ಟು ಎಷ್ಟೆಲ್ಲ ನಿಮಗೆ ನಾನು ಹೆಲ್ಪ್ ಮಾಡುವ ಲೈವ್ನಲ್ಲೇ ನಾನು ಹೆಲ್ಪ್ ಮಾಡುವ ಪ್ರಯತ್ನ ಮಾಡ್ತೀನಿ. ಮತ್ತು ನಿಮ್ಮ ಚಾನಲ್ಗಳು ಕೂಡ ಇವತ್ತು ಚೆಕ್ ಮಾಡೋಣ, ಯಾರ್ಯಾರು ಏನೇನು ತಪ್ಪು ಮಾಡ್ಲಕತ್ತಾರ, ಯಾರ್ಯಾರು ಏನು ಮಾಡ್ಲಕತ್ತಾರ, ಯಾವ ಥರ ವಿಡಿಯೋ ಮಾಡ್ಲಕತ್ತಾರ, ಯಾವ ಥರ ವಿಡಿಯೋ ಮಾಡಬೇಕು, ಯಾವ ಥರ ವಿಡಿಯೋ ಮಾಡಬಾರ್ದು, ಮತ್ತು ಫೇಸ್ಬುಕ್ ಮೇಲೆ ಲಾಂಗ್ ಟೈಮ್ ಆಗಿ ಕೆಲಸ ಮಾಡಿಕೊಂಡು ತಮ್ಮ ಫೇಸ್ಬುಕ್ ಜರ್ನಿ ಹೇಗೆ ನಾವು ಬಿಲ್ಡ್ ಮಾಡ್ಕೋಬೋದು, ಇದರ ಎಲ್ಲ ಸಮಸ್ಯೆಗಳ ಇದು ಎಲ್ಲ ನಾವು ಇಲ್ಲಿ ಇವತ್ತು ಲೈವ್ನಲ್ಲಿ ವಿಚಾರೋಣ. ತಮ್ಮ ಯಾರ್ಯಾರು ನಮ್ಮ ತಮ್ಮ ಚಾನಲ್ ಚೆಕ್ ಮಾಡಬೇಕು ಅನಿಸಿದ್ರು ಅವರು ಸೂಪರ್ thanks ಮಾಡಬೇಕು. ಸೂಪರ್ thanks ಮಾಡಿದ್ರೆ ಕೂಡ ಸೂಪರ್ ಥ್ಯಾಂಕ್ಸ್ದವರಿಗೆ ನಾನು ಸ್ಪೆಷಲ್ ಟ್ರೀಟ್ಮೆಂಟ್ ನಾನು ಇವತ್ತಿನ ಲೈವ್ನಲ್ಲಿ ಕೊಡ್ತೀನಿ. ಸೊ ಮತ್ತು ಅದಕ್ಕೆ ನಿಮ್ಮ ಲೈವ್ನಲ್ಲಿ ಆಗಲಿಕ್ಕಂದ್ರೂ ಕೂಡ ನನ್ನ ಫೋನ್ ನಂಬರ್ನು ಕೂಡ ಕೊಡ್ತೀನಿ. ಅದೇ ಲೈವ್ನಲ್ಲಿ ನೀವು ನನ್ನ ಜೊತೆ ಮಾತಾಡಬಹುದು. ಸೊ ಸೂಪರ್ ಚಾಟನ್ನು ಮಾಡುವುದನ್ನು ಮರಿಬೇಡ್ರಿ ಲೈವ್ನಲ್ಲಿ. ಸೊ ಇವತ್ತು ಲೈವ್ ಬರೋಣ. ಯಾವ ಟೈಮಿಗೆ ಬರಬೇಕು, ಈ ಸಂಜೆ ಕಡೆ ಅಥವಾ ರಾತ್ರಿ, ನೀವು ಒಂದು ಟೈಮ್ ಎಲ್ಲರೂ ಫಿಕ್ಸ್ ಮಾಡ್ಕೊಳ್ರಿ. ಎಲ್ಲರೂ ಯಾವುದಾದ್ರೂ ಒಂದು ರ್ಯಾಂಡಮ್ ಜಾಸ್ತಿ ಯಾವ ಟೈಮಿಗೆ ಕಮೆಂಟ್ ಬರ್ತಾವೋ ಅದೇ ಟೈಮಿಗೆ ನಾವು ಲೈವ್ ಶುರು ಮಾಡೋಣ ಅಂತ. ಸೊ ಸಿಗೋಣ ಸಂಜೆ ಲೈವ್ನಲ್ಲಿ.